ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮ್ಗೆ ಒಂದು ಮಾತು ಹೇಳ ಹ್ಮ್ ಸತ್ಯ ಹೇಳ್ತಾ ಇದೀನಿ ಏನೂ ಇಲ್ಲ ಒಂದು ಸತ್ಯ ಹೇಳ್ತೀನಿ ನಾನು ಪಡ್ಕೊಳ್ಳಿ ಎಲ್ಲವೂ ರೆಡಿ ಇದೆ ಹ್ಮ್ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೀರಿ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಾ ಇರಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ಣು ಬಿಡಕು ಒಂದೇ ಆಗುತ್ತೆ ಅವನ್ಗೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲಾ ಹ್ಮ್ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ಅಲ್ಲ ಅವನು ಅಲ್ಲ ಇವನು ಆ ಬೋಳಿ ನನ್ನ ಮಗ ಅವ್ನ ಬುಲೆಟ್ ಮಗನ ಜೊತೆ ಓದ್ತಿಯಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರತಾಮ್ ಅವನೇ ಇನ್ಫಾರ್ಮೇಷನ್ ಕೊಟ್ಟು ಕರ್ಸಿರೋದು ಎಲ್ಲಾದ್ರು ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತ್ತೀರಿ ಆಮೇಲೆ ಮಾತಾಡ್ತೀನಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ಳಿ ತಪ್ಪು ತಿಳ್ಕೋಬೇಡಿ ಮೊದಲು ಇದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೊಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ ಮಾತ್ರ ದುಡ್ಡು ತಗೊಳಲ್ಲ ನಾನು ಡಿಸ್ಕೌಂಟ್ ಹೋಗ್ತೀನಿ ಈವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನ ಸಿನಿಮಾ ಐದಾರು ಕೋಟಿ ಹಾಕೊಂಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ ಸ್ಟಾರ್ ಕಾಸ್ಟ್ ಮೊನ್ನೆ ಎಲ್ಲಾ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಇಲ್ಲಿ ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಮುಚ್ಚಿ ಮುಚ್ಚು ಮರಬೇಟ್ ಇದು ಎಲ್ಲೂ ಹೋಗೋದ್ ಬೇಡ ನಮ್ಮ ಆಚೆ ಮುಖ್ಯ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಫಸ್ಟ್ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತ್ಕ ಆಗ್ಬಾರ್ದಲ್ವಾ ಪ್ರಥಮ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರು ಓಡಾಡತಾರ ಅವರು ನಿನ್ನ ಓಡಾಡಕದ ಒಬ್ಬ ಸೆಲೆಬ್ರಿಟಿನೇ ಬಿಟಳ ಅಂದ ಮೇಲೆ ಬೇರೆ ಜನಗಳು ಎಲ್ಲಿ ಬಿಡ್ತಾರ ಅವರು 40 ಸೆಕೆಂಡ್ ಮಾತಾಡಕ್ ಬಿಡ್ತೀರಾ ಇಲ್ಲಿ ಇಲ್ಲಿ ಎಲ್ಲಾನು ಹೇಳಿ ಏನು ಹೇಳ್ತೀರಾ ಇನ್ನು ನಡೆದಿತ್ತು ಇನ್ನು ನಡೆದು ಇನ್ನು 48 ಗಂಟೆನೂ ಆಗಿಲ್ಲ ಇಲ್ಲ ಕರ್ನಾಟಕ ಎಲ್ಲ ದೇವಸ್ಥಾನ ಒಂದು ಕಾಡಲ್ಲಿರೋ ದೇವಸ್ಥಾನ ಇಲ್ಲಿ ಕಾರ್ಡೆ ಕಿಲೋಮೀಟರ್ ಇಲ್ಲಿ ದೊಬ್ಳಾಪುರಾನಾ ದೊಬ್ಳಾಪುರ ಹೌದು ಯಾಕೇನ್ ದೇವ ದೇವಸ್ಥಾನದ ಶ್ರೀ ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ಯಾರು ನೆರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಬಾ ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಒಂದು ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಬರೀ ಐವತ್ತು ನೂರು ಕೋಟಿ ಹಾಕೋದ್ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿಗೆ ಬಂದ್ಬಿಡ್ತಾ ಇದು ಪ್ರಮೋಷನ್ಸ್ ಗೆ ದುಡ್ಡಿಲ್ಲ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ ಲೀಸ್ಟ್ ಡಿಜಿಟಲ್ ವಿಶ್ವಾಸ ಕಿತ್ಕೊಳ್ಳೋಣ ಅನ್ನ ಕಾರಣಕ್ಕೆ ನನ್ನ ಕಂಟೆಂಟ್ ಯಾವ್ದೇ ಹಾಕ್ತಾದ್ರೂ ಅವ್ರ ಜೊತೆ ನಾನು ವಿಶ್ವಾಸವಾಗಿ ಇದೀನೋಣ ಅಷ್ಟೇ ಇದ್ರ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲ್ಸ ಅಲ್ವಾ ಬರ್ತೀನಿ ಅಂತ ಬಂದೆ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಅಣ್ಣ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಬಂದ್ ಕೂತಿದ್ರು ದೇವ್ರಿಗಿಂತ ದೇವ್ರ ದೊಡ್ಡವ್ರ ಟ್ರಂಪ್ ದೊಡ್ಡವರು ಅಂದ್ರೆ ಅಲ್ಲಿ ಹೆಂಗ್ ಸಲ ದೇವರಾಗಿ ನಗಾಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರು ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಹೋಗ್ಲಿ ಅಂದೆ ಆ ನಿಮ್ಗೆ ಮಾತು ಕೊಡಕ್ಕಾಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ನಿಮ್ಮನ್ನ ಒಂದ್ ನಿಮಿಷ ಒಂದ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೇ ಜಸ್ಟ್ ನಾನು ನಾನ್ ರೂಮಲ್ಲಿ ಇದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹೋಪಾ ದೇವರೇ ಹಾ ನಿಮ್ಮನ್ನ ಅಡ್ಡ ಹಾಕಿದ್ಯಾರು ಪ್ರಥಮ್ ಅದೇ ವಿಚಾರಿ ಬಂದೆ ದೇವಸ್ಥಾನಕ್ ಬಂದೆ ದೇವ್ರ ಪ್ರತಿ ದೇವ್ರ ಪೂಜೆ ಆಗುತ್ತೆ ತಿನ್ನಿಲ್ಲ ನೀರು ಕುಡ್ದಿರಲಿಲ್ಲ ಇದು ಸತ್ಯ ಹಾ ದೇವ್ರ ಪೂಜೆ போக்கேன் குட்பே. சவம மாத்த பண்ணிட்டேன். நானு சின்னன நான். மூணு எக்ஸ்பீரியன்ஸ். போக்குறேன். இப்ப பிட்டிச் கே சென்டர்ல. செல்போன் ஃபிட்டனஸ் கனெக்ட். ஆ. சோ இதுக்gradle ஆகிச்சது நம்மர் நம்பர்ல தப்பு. அகாடமி